ತಮ್ಮ ತಮ್ಮ ಭಾಷಾ, ರಾಜಕೀಯ ಭಾಷೆನಾಗ ಬೇಕಾದ ಮಾತಾಡ್ಲಿ, ಬಿಟ್ಟು ನಾಲಾಯಕ ಗಿಲಾಯಕ ಅನ್ನೋದು ಬಹಳ ಘೋರ ತಪ್ಪು. ಇದು ರಾಘವೇಂದ್ರ ಅವರು ಬಹಳ ತಿಳ್ಕೋಬೇಕು. ಇದು ಚುನಾವಣೆ ಕಾವು, ಇಲ್ಲಿ ನಡೆಯುವಂಥದ್ದು ಚುನಾವಣೆ ಕಾವು. ವಿಜಯೇಂದ್ರ ತಿಳ್ಕೋಬೇಕು. ಅಂತದ್ರೊಳಗೆ ಇದು ಇಂಥ ಮಾತು ಮಾತಾಡಬಾರ್ದು. ಅವರು ಇಮಿಡಿಯೇಟ್ ಆಗಿ ಆಕ್ಷನ್ ಮಾಡಬೇಕು. ಇಲ್ಲಕಂದ್ರೆ ಇದು ಬೇರೆ ಕಡೆ ಟರ್ನ್ ತಗುವಂತ ಪರಿಸ್ಥಿತಿ ಅವ್ರು ನಿರ್ಮಾಣಿಸಬಾರ್ದು. ದಯಮಾಡಿ ಕೇಳ್ತೀನಿ ನಾನು. ಏನ್ ಹೋದಂದ್ರೆ ಸಂತೋಷ್ ಲಾಡ್ ಅವರು ಯಾರಿಗಾದ್ರೂ ಬೈಬೇಕಂದ್ರೆ ಶ್ರೀ ಅಂತಾರೆ, ಸನ್ಮಾನ್ಯ ಅಂತಾರೆ, ಹಿರಿಯರ್ ಅಂತಾರೆ, ಗುರುಜಿ ಅಂತಾರೆ, ಏನ್ ಬೈತಾರ ಅವರು. ಬಿಟ್ಟು ಯಾವ್ದು ನೇರವಾಗಿ ಬೈಯುದಿಲ್ಲ ಅವರು. ನೀವು ಯಾವ್ದೋ ಭಾಷಣ ನೋಡ್ರಿ, ಅವರು ಹಿರಿಯರಿಗೆ ಹಿರಿಯರ್ ಸ್ಟೈಲ್ನಾಗ ಬೈತಾರ ಅವರು. ಅವ್ರು ಬೈದಕ್ಕೆಲ್ಲ ಅವ್ರಿಗೂ ಬೈದು ಅವ್ರಿಗೂ ನೀವು ವಿರೋಧ ಮಾಡಿ. ಆದ್ರ ನೀವು ನಾಲಾಯಕ್ ಅನ್ನೋದು ಒಂದು ಕೀಳು ಮಟ್ಟದ ರಾಜಕೀಯ ಇದು. ಇದು ಒಂದು ಕಾರ್ಮಿಕ ಮಂತ್ರಿ ಅಂದ್ರ ಬಡ ಮಂತ್ರಿ ಅವರು, ಕಾರ್ಮಿಕರಂದ್ರ ಬಡವರ ಮಂತ್ರಿ ಅವರು. ಅಂತವ್ರಿಗೆ ನೀವು ಈ ತರ ಮಾತಾಡ್ತೀರಂದ್ರೆ ನಾಚಿಕೆಗೇಡು ಅನ್ಬೇಕು ನಾವು, ನಾಚಿಕೆಗೇಡು. ಅದು ಅಶರ್ ಅಂದ್ರೆ ನಾವ್ ಇನ್ನೂ ಇಷ್ಟಕ್ಕೆ ಬಿಡೋದಿಲ್ಲ. ನಾವು ರಾಜ್ಯಾದ್ಯಂತ ಈ ಹೋರಾಟ ಮಾಡ್ತೀವಿ, ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ. ನಮ್ಮ ಹೋರಾಟ ಮರಾಠ ಸಮಾಜದ ಮುಖಂಡಗ ಅಂದಿದ್ದು ಬಿಟ್ರೆ ಯಾವುದೋ ಪಕ್ಷಕ್ಕೆ ಸಂಬಂಧ ಇಲ್ಲ.